ಪರಕ ಪರಕ ಬಾರ ಗಿರ್ಜಿ, ಬಾ ಕುಂದ್ರ ಬಾ. ಓ shantakka, ನೀನು ಬಂದೇನವ? ಬಾ, ಚಲೋ ಆತ್ ನೀನು ಬಂದಿದ್ದು, ಕುಂದ್ರಿ. ತಡಿ, ಒಟ್ಟು ಚಾ ಮಾಡ್ಕೊಂಬರ್ತೇನೆ, ಆಮೇಲೆ ಮಾತಾಡೋಣಂತ. ಬೇಡ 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 ಪರಕ, ಚಾ ಕುಡ್ದ ಬಂದ್ವಿ. ನಮ್ಮನೆಗೆ ಬಂದಿದ್ಲ shantakka, ಮತ್ತೆ ಇಲ್ಲಿ ಬರೋದಿತ್ತಲ್ಲ, ಅದಕ್ಕೆ ನಾನ ಅಲ್ಲೇ ಚಾಗಿ ಕುಡ್ದೆ ಬಂದ್ವಿ. ಆ ನಮ್ಮ ಅತ್ತಿಗೆ ಚಾ ಮಾಡಿ ಕೊಟ್ಟು ಬಂದೆ. ಸಂಜೆಗೆ ಬರೋದು ಲೇಟ್ ಆಕತಿ, ಅಲ್ಲಿ ಮಾತಾಡ್ಕೊಂಡು ಕೂತ್ವಿ ಅಂದ್ರೆ ಲೇಟ್ ಆಕತಿ ಏನಂತೆ ಚಾ ಮಾಡಿ ಕೊಟ್ಟೆ ಬಂದೆ. ಹಂಗೆ ನಾವು ಕುಡ್ದ ಬಂದ್ಬಿಟ್ವಿ. ಚಾಗಿ ಏನು ಬೇಡ ಪರಕ. ಹೌದನ, ಹೋಗ್ಲಿ ಬಿಡ. ಶುಗರು BP ಹೆಚ್ಚಾಗೈತಿ ಎಲ್ಲ ಕಡೆನೂ, ಅಷ್ಟು ಚಾ ಕುಡಿಯೋದು ಒಳ್ಳೇದು ಅಲ್ಲ. ಚಲೋ ಆಯ್ತು ಬಿಡ ಹಂಗಾರೆ. ಕುಂದ್ರಕ್ಕ, ಇದು ತಡಿ ಬಂದೆ. ಒಲಿ ಮ್ಯಾಗ ಹಾಲು ಇಟ್ಟೇನಿ, ಮತ್ತು ತೋಟ ಒಲಿ ಪಾಲಾದಿತ್ತು. ಯಾಕೆ ಬೇಕು ಸುಮ್ಮನೆ, ನಮ್ದು ಹಣೆ ಬರನು ಸರಿ ಇಲ್ಲ. ಯಾಕೆ ಪಾರಕ್ಕನ ಮಕ್ಕ ಭಾಳ ಸಿಟ್ಟಿನಾಗ ಐತಲ್ಲ, ಏನೋ ಮನ್ಸಿಗೆ ಹಚ್ಕೊಂಡಾಳ, ಏನಂತ ಗೊತ್ತಾಗ್ವಲ್ತ ಅಷ್ಟೆ. ಬಾರ ಪರಕ, ಎದ್ರ ಸಂಬಂಧ ಮಕ ಸಣ್ಣದ್ ಮಾಡಿ? ಅಯ್ಯೋ ಅಯ್ಯೋ, ಆಡ ಹುಡಿ ಮಾಡ್ದಂಗ ಆಕತ್ತವ ನೀನಾರ ಅತ್ತಾಗ. ಏನಾತದ ಜಗಳ? ಯಾಕ ಆತ್ಕೊಂತ ರೂಪಾನು ಫೋನ್ ಹಚ್ಚಿದ್ಲ, ಏನಾತ? ಏನ್ ಮನ್ಯಾಗ ಏನ್ರ ಜಗಳ ಮಾಡ್ಕೊಂಡ್ರೆ? ನೋಡು shantakka, ನಾನು ಇದ್ದಿದ್ದು ಇದ್ದಂಗ ಮಾತಾಡಕ್ಕೆ, ನನಗೆ ಸುಳ್ಳೊಂದು ಸೊಟ್ಟೊಂದು ಮಾತಾಡೋದು ಬಾಗದಲ್ವ. ಏನು ಇದ್ದಿದ್ದ ಹೇಳ್ತೇನೆ ಕೇಳ್ರಿ. ಏನ ಒಟ್ಟು ಮನುಷ್ಯ ಸಮಾಧಾನ ಇರ್ಬೇಕು ಅಂತ ನಾ ಅನ್ನೋದು. ಏನು ಹೌದು ಬೌದು ನೀ ಅಂತಿ ಬಿಡ. ಈಗ ಯಾರಿಗೆ ಸಮಾಧಾನ ಇಲ್ಲ? ಈಗ ಸಮಾಧಾನ ಇಲ್ಲದಂದ್ರೆ ಪರಕ ನಿನಗ ಈಗ. ಹೌದು, ಸಮಾಧಾನ ಇಲ್ಲದ ನನಗ ಈಗ. ಅಲ್ಲ ನಾ ಕೇಳ್ತೀನಿ, ನಿನ್ ಮಗ ಅದೇನ ಹಬ್ಬ ಮಾಡೋಣ ಅಂದ, ಅದಕ್ಕೆ ರೊಕ್ಕ ಮುಕ್ಕಳರ ಯಾಕೆ ಖರ್ಚು ಇವ ಮಾಡಿದ, ಹೌದಾ? ಈಗ ನಿನ್ನ ಮಗಳದೇನಂದ್ರ ಕುಟಿ ಬೇಕಂತಾಳ, ಬಾಧೆ ಬೇಕು, ಇದೇ ಬೇಕು, ಏನು ಒಂದ ಎರಡು ಹಾಕಿವ್ ಕಂಡೀಷನ್ನು. ಹೇಳಿ ನೀನ ನೋಡೋಣ. ರೊಕ್ಕ ಬೇಕಲ್ಲ ಅಷ್ಟೆಲ್ಲ ತೀರ್ಸಾಕ, ರೊಕ್ಕ ಎಲ್ಲಿದ ಬರ್ತಾವ ಅದನ್ನ ವಿಚಾರ ಮಾಡ್ಬೇಕಲ್ಲ ನಾವು, ಹೌದಿಲ್ಲ? ಸುಮ್ಮನೆ ಐತಿ ಬಾ ಅಂತ ಮಾಡಕ್ಕೂ ಆಗಂಗಿಲ್ಲ. shantakka, ನಾ ಮಾತ್ರ ರೊಕ್ಕದ ವಿಚಾರದಾಗ ಭಾರಿ ಪಕ್ಕ. ಏನು ರೊಕ್ಕ ನನಗೆ ಬರ್ತಾವ ಅಂತೇಳಿ ಎತ್ತಬೇಕಂತ ಖರ್ಚು ಮಾಡೋದು, ಇದ್ದಿದ್ದನ್ನು ಹಾಳು ಮಾಡೋದು ನನಗೆ ಸೇರ್ಕ್ ಬರೋದಿಲ್ಲ shantakka. ಏನು ಆದ್ರೆ ನಮ್ಮ ಗಿರ್ಜಿ ಮಗಳ ಮಾತ್ರ ಹಂಗ ಮಾಡ್ತಾ ಇದ್ದಾಳ. ಏನು ರೊಕ್ಕ ಕಿಮ್ಮತ್ತ ಇಲ್ಲವ ಅವ್ರ ಕಡೆ ತೀರ. ಅದು ಯಾ ನಮ್ನಿ ರೊಕ್ಕ ಅಂದ್ರೆ ಹಂಚಿ ಪಿಲ್ಲೆಗೆ ಆಕಿಗಂತೂ ರೊತ್ತಾಗ ಇಷ್ಟ ಹಿಂಗ ಮಾಡೋದಿಲ್ಲರ ತೀರ. ಏನ್ ಮಾಡಿದ್ದಿವ, ಏನ್ ಮಾಡಿದ್ಲ ನನ್ನ ಮಗಳ? ಆ ಏನೇನ ಅಂದಂತೆ, ಅಯ್ಯ ದುಡಿಯಂಗಿಲ್ಲ ದುಃಖ ಬಡಿಯಂಗಿಲ್ಲ, ನಿಮ್ಮ ಅಪ್ಪ ದುಡಿದಿದ್ರ ಮಾಡ್ತಿ ಅಂತೇಳಿ ಮತ್ತೆ ಅವ್ನ ಕೆಲಸ ಬಿಡಿಸಿದ್ದು ನೀನಲ್ಲ. ಹೌದು ಬಿಡಿಸೇವಿ. ಓ ಇದನ್ ಬೇರೆ ಹೇಳಿಲ್ಲ ನಿನ್ ಮುಂದೆ, ಹಿಂಗಂದ್ರು ನನ್ನ ಗಂಡಗ ಅಂತೇಳಿ. ನನ್ನ ಮಗನ ಗಿರ್ಜಿ ನಾ ಏನ್ ಬೇಕಾರು ಅಂತಾನಿ, ಅದನ್ನೇನ್ ನಿನ್ ಮುಂದೆ ಹೇಳೋದೈಕಿ? ಆಕೇನ್ ಹೇಳಿಲ್ಲ. ಏ ನೀನಾರ ಅದಿಯವ, ಆಕೇನ್ ಹೇಳಿಲ್ಲ, ಸುಮ್ಮನಿರ. ಹಾ ಬಿಡು shantakka, ನೀ ಹೇಳಿಲ್ಲ ಹೇಳಿಲ್ಲ ಅಂತ ಎಲ್ಲದು ಎಲ್ಲ ಹೇಳ್ಕೊಂತಾನೆ ಇರ್ತಾಳಕಿ. ಆಕೆ ಯಾಕೆ ಹೇಳಂಗಿರ್ತಾಳ? ತೀರ ಮನುಷ್ಯ ಮಾಡ್ಬೇಕಂತ ಹಂಗೆ ಮಾಡಕ್ ಹೋಗ್ಬಾರ್ದು, ಎತ್ತಬೇಕಂತ. ನಿನ್ನೆಯಿಂದ ನಿನ್ನ ಮಗಳು ನನ್ನ ಜೊತೆ ಮಾತಾಡಿಲ್ಲಕ್ಕಿ. ಹೌದಾ, ಮಾತಾಡಿಲ್ಲ? ಆಕೆ ಹಂಗೆ ಮಾಡಂಗಿಲ್ಲಲ್ಲ. ಹೌದವ, ನಾನೇ ಸುಳ್ಳು ಹೇಳಕತ್ತೇನಾತ?
ಥೋ, ನೀ ಸುಳ್ಳು ಹೇಳಾತಿ ಅಂದೇನ? ಹಂಗೆ ಮಾಡಂಗಿಲ್ಲಲ್ಲ, ಯಾಕೆ ಮಾಡಿದ್ಲು ಅಂತ ಅಷ್ಟೇ. ಹಾ, ನೀ ಸುಳ್ಳು ಯಾಕೆ ಹೇಳ್ತಿ ಹೇಳ? ಅಯ್ಯವ, ಏನ್ ಎಲ್ಲದಕ್ಕೂ ತಪ್ಪು ತಿಳ್ಕೊತೀವ ನೀನಾರ ಆತಾಗ. ನನ್ಗೇನ್ ನೀ ಬ್ಯಾಡಾಗಿ ಏನು ಪರಕ? ನೀನು ನನ್ನ ಗೆಳತಿ ಹೆಚ್ಚು, ಆಮ್ಯಾಗ ಬೀಗ್ತಿ ಏನು? ನಾ ಮೊದಲು ನಿನ್ನ ಮಾತ ನಂಬ್ತೇನೆ. ಎದಕ್ಕೆ ಏನು ಎದ್ರ ಸಂಬಂಧ ಮಾತಾಕಿನ ಬಿಟ್ಟಾಳ, ನೀ ಮಾತಾಡ್ಸಿಲ್ಲ. ಏನಾತ್ ಹೇಳ? ಏನಿಲ್ಲ, ನಿಮ್ಮ ತಮ್ಮಗ ಆ ಪರಿ ರೊಕ್ಕ ಖರ್ಚು ಮಾಡಿ ಮಾಡೋ ಕೆಲಸ ಏನಿತ್ತು? 10,000 ರೂಪಾಯಿ 20,000 ರೂಪಾಯಿ ಗಟ್ಲೆ ಆ ನಮನಿ ಸೈಕಲಿಗೆ 10,000, ಹೌದಾ? ಆ ಕೇಕ್ ನೋಡಿ 2,000 ರೂಪಾಯಿ ಸಂತಿ ಬರ್ತಿತ್ತು ಮನೆಗೆ. ತಿಂದಿದ್ದಲ್ಲ ಉಂಡಿದ್ದಲ್ಲ ಖಾಲಿ ಪೀಲಿ ಅಷ್ಟು ರೊಕ್ಕ ಹೋತಲ್ಲ. ಅದೇ ಹೊಟ್ಟೆಗೆ ಒಂಚೂರು ಸಂಕಟ ಆಗಿದ್ದಷ್ಟೇ ಗೊತ್ತನ? ಹಾಂ, ಆ ವಿಚಾರಕ್ಕೆ ಒಂಚೂರು ಬಾಯ್ ಮಾಡಿದೆ, ಅದು ನಿನ್ನ ಮಗಳಿಗೆ ಸಿಟ್ಟು ಬಂದತೆಕ್ಕಿಗೆ. ಆಯ್ತು ಬಿಡವ, ನಾ ಹೇಳ್ತೇನಂತ, ಹಾಗೆಲ್ಲ ಮಾಡಬೇಡ ಅಂತೇಳಿ. ಏನು ಹಾಗೆಲ್ಲ ಮಾಡಬೇಡ ಅಂತ ನಾ ಹೇಳ್ತೇನೆ, ನೀ ಬೇಜಾರು ಮಾಡ್ಕೋಬೇಡ. ನಾನು 1 ರೂಪಾಯಿ ಖರ್ಚು ಮಾಡಕ್ಕೂ ಗಿರ್ಜಿ ಲೆಕ್ಕ ಹಾಕ್ತೇನೆ. ಈಗ ಇರ್ಲಿ, ಕೂಡ್ಸಿಡೋಣ ಕೂಡ್ಸಿಡೋಣ. ಯಾರಿಗಿಡ್ತೇನೆ ನಾನು ಹೇಳಿ? ಯಾರಿಗಿಡ್ತೇನೆ? ಇವಂಗಲ್ಲ, ಇರೋ ಒಬ್ಬ ಅವಂಗ ತಗ ಇವಂಗ ಮಾಡಿಡೋದು. ನಾನು ಏನು ಮಂದಿಗೆ ಮಾಡ್ತೇನೆ ಅದನ್ನೆಲ್ಲ. ನನಗೇನು ಒಟ್ಟು ನನ್ನ ಮಗ ಚಂದ ಇರ್ಬೇಕು, ನನ್ನ ಮಗ ಯಾರಿಗೂ ಕಡಿಮೆ ಆಗಬಾರ್ದು, ನನ್ನ ಮನೆ ಯಾವತ್ತು ತುಂಬಿರಬೇಕು, ಕಡಿಮೆ ಆಗಲೇಬಾರ್ದು ಅನ್ನೋದು ಒಂದು ಉದ್ದೇಶ ಅಷ್ಟೇ. ಆ ಕಾರಣಕ್ಕೆ ಹಂಗೆ ಮಾಡ್ತೀನಿ. ಇವ್ರಿಗೆ ಅದೇ ತಪ್ಪ ಕಾಣ್ತತಿವ. ಹೋಗ್ಲಿ ಬಿಡ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀರಿ? ಈಗ ಬರ್ಲಿ ರೂಪ ಬರ್ಲಿ, ನಾ ಮಾತಾಡ್ತೇನಂತ. ಈಗ ಅದೆಲ್ಲ ಬಿಡು, ಹೋಗ್ಲಿ. ಈಗ ಮನುಷ್ಯ ಅಂದಮೇಲೆ ಒಂದು ಸಣ್ಣ ಪುಟ್ಟ ತಪ್ಪು ಹೆಚ್ಚು ಕಮ್ಮಿ ಆಗ್ತಿರ್ತಾವ, ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಹೋಗ್ತಿರ್ಬೇಕಷ್ಟೇ. ಅದನ್ನೇ ಬೆಳೆಸ್ಕೊಂಡ್ ಕುಂತ್ರೆ ಬೆಳಿತಿರ್ತೈತೆ ಅಷ್ಟೇ. ಈಗ ಅದು ಬಿಡ್ರಿ. ಅಂದಾಗ ಪರಕ ಮತ್ತೇನು ಸಮಾಚಾರ? ಎಲ್ಲಿಗೆ ಹೋಗೋದಿಟ್ಟಿ ವಿಚಾರ?
ಆರಾಮ್ರಿ ಗಿರ್ಜಕರ, shantakka.
ಆರಾಮದೇ ನೋಡ್ರಿ ಅಣ್ಣ. ಮತ್ತೇನ್ರಿ ಸಂಕ್ರಮಣಕ್ಕೆ ಎಲ್ಲಿಟ್ಟಿರಿ? ಕೆಟ್ಟ ಕರಿ ಎಲ್ಲಿ ಬೇಡ ಅಂತ ತಲೆ ಕೆಡಿಸ್ಕೊಂಡಿದ್ದಿಲ್ರಿ. ಏ ಹಂಗ ಅನ್ನಂಗಿಲ್ಲಪ್ಪ, ಎಲ್ಲಾರು ಸಂಕ್ರಮಣಕ್ಕೆ ಹೋಗಾಕ ಬೇಕಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೇವಿ. ಏನ್ರಿ ಸಂಕ್ರಮಣಕ್ಕೆ ಎಲ್ಲಿ ಹೋಗುನ್ ಅಷ್ಟೇ ಹೇಳ್ಬಿಡ್ರಿ, ಹೋಗುನಂತ. ಒಟ್ಟರು ಸೇರ್ಕೊಂಡು ಭಾಳ ದಿನ ಆತ್ ನಾವು ಎಲ್ಲಿ ಹೊರಗೆ ಹೋಗಿಲ್ಲ. ಏನ್ ಅದ ಮನಿ ಅದ ಮಠ ಅದ ಮಕ್ಕಳು ಅದ ಗಂಡ, ಕೂಳ್ ಮಾಡ ಕುಚ್ಚಾಕ ಕೂಳ್ ಮಾಡ ಕುಚ್ಚಾಕ ಇದೇ ಆಗೈತಿ. ಅದಕ್ಕೆ ನಮಗೂ ಎಲ್ಲಾರು ಹೊರಬೀಳ್ಬೇಕು ಅನ್ನಂಗಾಗೈತಿ. ಇದೇ ಸಂಕ್ರಮಣ್ಯವ ಎಲ್ಲಿ ಹೋಗುನಂತ ಎಲ್ಲಾರು ಮಾತಾಡಿದ್ರೆ ಬೇಕಾದ್ರೆ ನೀವು ಎಷ್ಟು ಅಡಿಗೆ ಗಿಡಿಗೆ ಬೇಕಾದ್ರೆ ನೀವು ಮಾಡ್ಕೊಳ್ಳೋದೇನು ಬೇಡ, ನಾನೇ ಅಡಿಗೆ ಮಾಡ್ಕೋತೇನೆ. ಏನ್ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ಅಡಿಗೆದು ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನಾ ಮಾಡ್ತೇನೆ, ಹೋಗಿ ಬರೋಣಂತ. ಹಾಂ ಹಂಗಾದ್ರೆ ಸರಿ. ಅಡ್ಗೆ ಏನು ಮಾಡೋಣ? ಈ ಅಡ್ಗೆ ಸಾಸಿವೆ ಬುತ್ತಿ, ಉಣ್ಗಡ್ಬು, ಕುಚ್ಚಿದ ಖಾರ, ಆಮ್ಯಾಗ ಇದು ರೊಟ್ಟಿ, ಪುಂಡಿ ಪಲ್ಯ. ಪುಂಡಿ ಪಲ್ಯ ಇದ್ದಂಗಿಲ್ಲ, ಇದು ಬರ್ತಾ ಮಾಡ್ತೇವಲ್ಲ ಹೆಂಗಿದ್ರು ಸಂಕ್ರಮಣಕ್ಕೆ. ಅವ್ರಿಕಾಳು, ಕಡ್ಲಿಕಾಳು, ಮುಳಗಾಯಿ, ಕ್ಯಾರೆಟ್ ಎಲ್ಲ ಹಾಕಿ ಮಸ್ತ್ ಬರ್ತಾ ಮಾಡ್ಕೊಳ್ಳೋನು. ಮಾಡ್ಕೊಂಡು ಮಸ್ತ್ ಅಡಿಗೆ ಕಟ್ಕೊಂಡು ಉಣ್ಕಲ್ ಕೆರಿಗೆ ಹೋಗು ನಾನು. ಆಗ ಇವ ಅಲ್ಲೇನೈತಿ, ಹೊಳ ಬಳ ಅಲ್ಲೇ ಹೋಗೋದ ಬರೋದ, 20 ಸಲ ಹೋಗಿ ಬಂದೈತಿ. ಬ್ಯಾರೆ ಎಲ್ಲಾರು ಹೋಗುನು.
ಸಹಸ್ರಲಿಂಗಕ್ಕೆ ಹೋಗೋಣನ್ರಿ?
ಓಹೋ, ಟ್ರಿಪ್ ಪ್ಲ್ಯಾನ್ ಆಗ್ತೈತೇನ? ಹಂಗಾರ ಎಲ್ಲಿ ಹೋಗೋಣ?
ನಾ ಹೇಳೋದಾದ್ರೆ ಇದು ಕೋಟಿಲಿಂಗೇಶ್ವರ ಅಲ್ಲಿ ಹೋಗೋಣಂತೆ ನಾನು. ಅಲ್ಲಿ ಹೋಗಿ ಆಮೇಲೆ ಅಲ್ಲೆಲ್ಲ ದರ್ಶನ ಗಿರ್ಶನ ತಗೊಂಡು ಮುಗಿಸಿ ಆಮೇಲೆ ಊಟ ಗೀಟ ಮಾಡ್ಕೊಂಡು ಆರಾಮ್ ಬಂದ್ರಾತ, ಹೌದಿಲ್ರಿ?
ಏ ದೊಡವ, ನೀ ಬರೀ ದೇವ್ರದೇ ಹೇಳ್ತೀವ. ಎಲ್ಲರ ನೀರು ಹರಿ ಕಡೆ ಫಾಲ್ಸ್ ಇಂತಲ್ಲಿ ಹೋಗುಣ ಅಂತ.
ಅಯ್ಯಯ್ಯಪ್ಪ, ನಿಮಗ ವಯಸ್ಸೈತೆ, ಫಾಲ್ಸು ನೀರರಿ ಕಡೆ ಅಂತ ಅಂತೀರಿ. ನಮ್ಗೇನು ಬರ್ಬರ್ತಾ ವಯಸ್ಸು ಕೂಡಿ ಬರ್ತತನಪ್ಪ, ನಮ್ಗೆ ಅಂತ ಕಡೆ ಎಲ್ಲ ಹೋಗಕ್ಕೆ ಅಷ್ಟೊಂದು ಇದಾಗಲ್ಲ. ನಮಗೆ ಈ ವಯಸ್ಸಿನ ಏನು ದೇವರು ದಿಂಡ್ರು ಭಜನಿ ಇಂಥವು ಸೇರ್ತಾವು, ಯಾವರ ಗುಡಿ ಪಡಿ ಹೋಗುನು ಅನ್ನಂಗೆ ಅನಿಸ್ತೈತೆ ಅಷ್ಟೇ. ಆಯ್ತು, ನಿಮ್ಮ ನಿಮ್ಮ ಖುಷಿ ಮುಖ್ಯ. ನಮ್ದೇನು ದೇವ್ರ ದಿಂಡ್ರು ನಾವು ಮತ್ತೆ ಮಾಡ್ಕೊಂಡ್ರೆ ನಡಿತೈತಿ. ಎಲ್ಲಿ ಹೋಗೋಣ ಅಂತೀರಿ ಹೇಳ್ರಿ, ಬೇಕಾದ್ರೆ ಅಲ್ಲೇ ಹೋಗೋಣ ಅಂತ, ಅದಕ್ಕೇನಿಲ್ಲ. ಖುಷಿ ಐತಿ ನಮಗೂ, ಮಕ್ಕಳ ಜೊತೆ ನಾವು ಮಕ್ಕಳಾಗಿರೋದಪ್ಪ. ಮತ್ತೆ ಅವತ್ತೊಂದಿನ ಏನು ಮಾಡೋದು, ಹೌದಿಲ್ಲ? <laughs> ಎಲ್ಲಿ ಹೋಗೋಣ ಹೇಳ್ರಿ, ನೀವು ಎಲ್ಲಿ ಅಂತೀರ ಅಲ್ಲಿ ಹೋಗೋಣ.
ಹಂಗಲ್ಲೋ, ನೀರು ಹರಿ ಕಡೆ ಹೋಗೇ ಹೋಗೈತಿ. ಎಲ್ಲಿ ಹೋಗ್ತೀರಿ ನೋಡು. ಕೋಟಿಲಿಂಗೇಶ್ವರ ಅಲ್ಲಿ ನೀರು ಐತಿ, ಹೋಗ್ಬೋದು, ಅಡ್ಡಿ ಇಲ್ಲ.
ಅಯ್ಯೋ, ಅದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಫಾಲ್ಸ್ ನಾ ಹುಡುಕ್ತೇನೆ, ತಲೆ ಕೆಡ್ಸ್ಕೊಬೇಡ್ರಿ. ಕುತ್ಕೊಂಡು ಊಟ ಮಾಡಕ್ ಮಜ್ವಾಗಿರ್ಬೇಕು, ಮಸ್ತ್ ಊರು ನೋಡ್ದಂಗೂ ಆಗಿರ್ಬೇಕು, ಎಂಜಾಯ್ ಆಗಿರ್ಬೇಕು.
ಏನ್ ಬೇಡ, ಸುಮ್ಮನೆ ಕೋಟಿಲಿಂಗೇಶ್ವರಕ್ಕೆ ಹೋಗಿ ಬರೋಣ. ನನಗೂ ಭಾಳ ದಿನದಿಂದ ನೋಡ್ಬೇಕು ನೋಡ್ಬೇಕು ಅನ್ನೋದಿತ್ತು ತಲ್ಯಾಗ, ಒಂದು ನೋಡ್ದಂಗೆ ಆಕತಿ. ಅಲ್ಲೇ ಹೋಗನ್, ಸುಮ್ಮನಿರ್ಲ. ನೀವೊಂದ ತಗ ಬ್ಯಾಡ ಬ್ಯಾಡ ಅನ್ನಕ್ಕೆ ಹೋಗ್ಬೇಡ. ಭಾಳ ದಿನ ಆತು ನನಗೂ ಯಾವ ದೇವ್ರ ದಿಂಡ್ರು ಅಡ್ಡಾಡಿಲ್ಲ, ಯಾಕ ಮನ್ಸಿಗೂ ನೆಮ್ಮದಿ ಇಲ್ಲ. ಒಂದು ಸ್ವಲ್ಪ ದೇವ್ರ ಕಡೆ ಹೋಗಿ ಬರೋಣಂತ, ಅಲ್ಲೇ ಹೋಗುನ್, ಸುಮ್ಮನಿರ್ಲ, ಬ್ಯಾಡ ಅನ್ಬೇಡ.
ಹ್ಞೂ ಆಯ್ತು, ಅಲ್ಲೇ ಹೋಗುನ್ ತಗೋರಿ.
ಹಿಂಗ ನೋಡು ಬಗಾನ, ಈಗ ಏನಾರ ಹೇಂತ ಹೇಳಿದ್ರ ಜಿಗದಾಡಿ ಒಪ್ಕೊಂತಿದ್ದ. ತಾಯಿ ಹೇಳಿದ್ಲಲ್ಲ, ಅದಕ್ಕೆ ಸಮಾಧಾನ ಇಲ್ಲ ಅವಂಗ ಈಗ. ಒಟ್ಟ ನಾನು ಈ ಮನಿ ಒಳಗೆ ಬರ್ಬರ್ತಾ ಬರ್ಬರ್ತಾ ಗಿರ್ಜಿ ಹೆಂಗಾಗತ್ತೇನಂದ್ರ, ಈ ಮನಿ ಒಳಗೆ ನಾ ಲೆಕ್ಕಕ್ಕ ಇಲ್ಲಲೇ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಆಗಾಕತ್ತೇನೆ ನಾನು, ಗೊತ್ತನ? ನನ್ನ ಬಾಳೆ ಹಿಂಗಾಗೈತಿ. ಹೋಗ ಯವ್ವ ಪಾರಕ್ಕ, ನೀ ಎಲ್ಲದಕ್ಕೂ ತಪ್ಪು ತಿಳ್ಕೊಂತೀವ. ಹಂಗೆ ಯಾರು ಏನು ಅಂದೇ ಇಲ್ಲ ನಿನಗೆ. ಸುಮ್ಮನೆ ಯಾಕೆ ಹಂಗೆ ತಿಳ್ಕೊಳಕತ್ತೀಯ ಏನೋ ದೇವರಿಗೆ ಗೊತ್ತವ. ಹೋಗಿ ಏನಾರ ಮಾಡ್ಕೊರವ, ನಾ ಇನ್ನೂ ಏನು ಹೇಳಿ. ಹೌದು ತೋರವ, ನಿನ್ನ ಮಗಳ ಬಗ್ಗೆ ಹೇಳಿದ್ರೆ ನಿನಗೆ ಸಮಾಧಾನ ಆಗೋದಿಲ್ಲ, ಅದು ಹೋಲತ್ತ. ಈಗ ಒಬ್ರು ಅನ್ನ ಬುತ್ತಿ ರೊಟ್ಟಿ ಹಿಂಗ್ ಮಾಡ್ಕೊಳ್ಳೋಣ, ಒಬ್ರು ಇದು ಒಬ್ರು ಇದು ಅಂತ ಮಾಡ್ಕೊಂಡೆ ಮಸ್ತಾಗಿ ಹೋಗ್ಕೊಂಡು ಬಂದ್ಬಿಡಂತ ತೋರ್ಲೆ ಸಂಕ್ರಮಣಕ್ಕ. ಮತ್ತೆ ಯಾರು ಬರ್ತಾರ ಕೇಳೋಣಂತ ಊರಾಗ, ಅವ್ರು ಎಲ್ಲಾರು ಕೂಡ ಒಂದು ಟಿಟಿ ಗಾಡಿ ಮಾಡ್ಕೊಂಡು ಹೋದ್ರ ಆಕತ್ತಲ್ಲ. ಆಯ್ತು ಸರಿ, ಹಂಗಾರೆ ನಾವು ಬರ್ತೇವೆ ಪರಕ್ಕ, ಹೊತ್ತಾತು, ಮನೆ ಕಡೆ ಕೆಲಸದವ ನನಗೆ. ನಾನು ಬರ್ತೇನೆ. ನೀವು ಅಣ್ಣ ಬಾಬು, ನೀವು ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡ. ಏನು ಮನೆ ತಣ್ಣಗೈತಿ, ನೆಮ್ಮದಿಯಾಗಿರ್ರಿ. ಸುಮ್ಮನೆ ಅದು ಇದು ಹಂಗಾತು ಹಿಂಗಾತು 108 ತಲೆಯಾಗ ಹಾಕೊಂಡಷ್ಟು ಮನುಷ್ಯಾಗ ತಲೆ ಓಡೋದಿಲ್ಲ. ಇಲ್ಲದ್ದು ಆ ತಲೆಯಾಗ 108 ಯೋಚನೆ ಬರುದು, ಅವೆಲ್ಲ ಯೋಚನೆ ಮಾಡಬೇಡ, ಆರಾಮಾಗಿರು. ನಿನ್ನಂಗೆ ನಾ ಮಾಡಿದ್ರೆ ಪರಕ ಮೂರು ಮಂದಿ ಸುಸ್ತ್ಯಾರ ಕರ್ಕೊಂಡು ಹೇಳೋಕಿಲ್ಲವ ನಾನು. ಮೂರು ಮಂದಿ ಸುಸ್ತ್ಯಾರ ನಾನು ಒಬ್ಬೇಕೆಲ್ಲ ಏನು, ಒಬ್ಬಕ್ಕೆ ಆ ದಿಕ್ಕು ಒಬ್ಬಕ್ಕೆ ಈ ದಿಕ್ಕು, ಆಯ್ಕೆ ಮಾಡಿ ದಿಕ್ಕಿಗೆ ಸರಿ ಹೋಗಲ್ಲ, ಈಗ ಮಾಡಿ ದಿಕ್ಕಿಗೆ ಸರಿ ಹೋಗಂಗಿಲ್ಲ. ಯವ್ವ ತಾಯಿ, ಅವ್ರ ಮೂವರ್ನು ಸಂಭಾಳಿಸ್ಕೊಂಡು ಸಾಗಿಸ್ಬೇಕಾದ್ರೆ ನನಗೆ ಗೊತ್ತದ್ರದ್ದು ಏನು ರಗಡೆ ಅಂತೇಳಿ ಗೊತ್ತ ನಿನಗೆ? ಅಂಥದೇ ಪರಿಸ್ಥಿತಿ ನಿಂಗಿಲ್ಲ, ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಬರ್ತೇನೆ.
ಹೇಳಿದ ಕಿವ್ಯಾಗ ಹೋತನ? 108 ಯೋಚನೆ ಮಾಡಿ ತಲೆ ಹಾಳು ಮಾಡ್ಕೋಬೇಡ.
ಆಯ್ತು ತೋರ್, ಎಲ್ಲಾರು ನನಗೆ ಬುದ್ಧಿ ಹೇಳೋರು ಹಾಕಿರಿ.